ಸರ್, ಎಲ್ಲರೂ ಮನೆ ಕಟ್ಸಿರ್ತಾರೆ. ಮನೆ ಕಟ್ಸುವಾಗ ಮೇಸ್ತ್ರಿ ಒಬ್ಬ ಆಗಿರ್ತಾನೆ, ಇಲ್ಲ ಇಬ್ರು ಮೇಸ್ತ್ರಿ ಇರ್ತಾರೆ. ಆದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಮೇಸ್ತ್ರಿಗಳು ಜಾಸ್ತಿ ಜನ ಇದ್ದಾರೆ, ಗಾರೆ ಕೆಲಸದವ್ರು ಕಮ್ಮಿ ಇದ್ದಾರೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಗಾರೆ ಮೇಸ್ತ್ರಿಗಳು ಜಾಸ್ತಿ ಇದ್ದಾರೆ, ಗಾರೆ ಕೆಲಸದವರು ಕಮ್ಮಿ ಇದ್ದಾರೆ. ಬಹುಶಃ ಮುಂಬೈ ಅಂತ ಮಹಾನಗರ ಪಾಲಿಕೆಯಲ್ಲಿ 2.5 ಕೋಟಿ ಸಂಖ್ಯೆ ಇರುವ ಪಾಪ್ಯುಲೇಷನ್ ಅಲ್ಲಿ 80 ಲಕ್ಷ ಜನ ಅಧಿಕಾರಿ ನೌಕರಿದ್ದಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂಕಿಅಂಶದ ಪ್ರಕಾರ 1.5 ಕೋಟಿ ಜನಸಂಖ್ಯೆ ಇದೆ. ಬರೀ 7,500 ಜನ ಕೆಲಸ ಮಾಡ್ತಾ ಇದ್ದಾರೆ, ಬರೀ 7,500 ಜನ. ನೀವೇ ಅರ್ಥ ಮಾಡ್ಕೊಳ್ಳಿ, ಪಾಲಿಕೆ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ಎಲ್ಲಿ ವಿಫಲವಾಗಿದೆ ಅಂತ ತಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಪ್ರಮುಖ ಬೇಡಿಕೆಗಳಲ್ಲಿ ಕಂದಾಯ ಇಲಾಖೆಯಲ್ಲಿ ದಾಖಲೆ ಮಟ್ಟದಲ್ಲಿ ನಾವು ಕಂದಾಯ ಸಂಗ್ರಹಣೆ ಮಾಡಿದ್ವಿ, ಕರಪತ್ರದಲ್ಲಿ ನಾವು ಸ್ಪಷ್ಟವಾಗಿ ನಮೂದನೆ ಮಾಡಿದ್ದೀವಿ. ಈ ಕಳೆದ ಬಾರಿಗಿಂತ ಈ ಬಾರಿ 307 ಕೋಟಿ ಹೆಚ್ಚು ತೆರಿಗೆ ಸಂಗ್ರಹ ಮಾಡಿದ್ದೀವಿ ಇವತ್ತಿನವರೆಗೂ. ಆದರೆ ಕಂದಾಯ ಇಲಾಖೆ ಮುಖ್ಯಸ್ಥರು ನಮ್ಮ ಕಂದಾಯ ಇಲಾಖೆ ಅಧಿಕಾರಿ ನೌಕರರ ವಿರುದ್ಧ ವಿನಾಕಾರಣ ತೊಂದರೆ ಕೊಡ್ತಾ ಇದ್ದಾರೆ. ಯಾವ ರೀತಿ ತೊಂದರೆ ಕೊಡ್ತಾರೆ ಅಂದ್ರೆ, ಶೋಕಾಸ್ ನೋಟಿಸ್ ಕೊಡೋದು, ಇಲಾಖಾ ವಿಚಾರಣೆ ಜಾರಿಗೆ ಮಾಡೋದು, ಶೋಕಾಸ್ ನೋಟಿಸ್ ಕೊಟ್ಟು 10 ದಿನ ಕಾಲಾವಕಾಶ ಕೇಳೋದು, 10 ದಿನ ಕಾಲಾವಕಾಶ ಇದ್ದು ಇನ್ನು 4 ದಿನ ಇರೋಗ್ಲೇ ಅಮಾನತ್ ಮಾಡೋದು, ಇವೆಲ್ಲ ಖಂಡನೀಯ. ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಶಿಕ್ಷಕರ ಕ್ಷೇತ್ರ ಚುನಾವಣೆ ಕೆಲಸ ಮಾಡಿದ್ವಿ ಕಂದಾಯ ಇಲಾಖೆಯವರು. MP election ಚುನಾವಣೆ ಕೆಲಸ ಪ್ರಾರಂಭ ಆಗಿದೆ. ಇದರಲ್ಲಿ ಸೀಲ್ ಮಾಡ್ತಾ ಇದ್ದೀವಿ, ಸೀಸಿಂಗ್ ಮಾಡ್ತಾ ಇದ್ದೀವಿ, ಅಟ್ಯಾಚ್ಮೆಂಟ್ ತರ್ತಾ ಇದ್ದೀವಿ, ಹಗಲು ರಾತ್ರಿ ಅಂದರೆ ತೆರಿಗೆ ಸಂಗ್ರಹ ಮಾಡ್ತಾ ಇದ್ದೀವಿ. ಈ ಮಧ್ಯದಲ್ಲಿ ಅವರ ಯೋಗಕ್ಷೇಮ ನೋಡೋದು ಬಿಟ್ಟು ಮಾನಸಿಕ ಹಿಂಸೆ, ಮಾನಸಿಕ ಕಿರುಕುಳ ಕೊಡ್ತಾ ಇದ್ದಾರೆ. ಇದನ್ನ ತಪ್ಪಿಸ್ಬೇಕು ಅನ್ನೋದು ನಮ್ಮ ಪ್ರಮುಖ ಬೇಡಿಕೆ ಸರ್.
ಕಂದಾಯ ಮನೀಶ್ ಮೌದ್ಗಿಲ್ ಬಗ್ಗೆ ನೇರವಾಗಿ ಆರೋಪ ಮಾಡಿದ್ರು.
ನೀರು ನೀರು.
ಅವ್ರ ಪಾತ್ರ ಏನು ಸರ್? ಅವ್ರು ಏನ್ ಮಾಡ್ತಿದ್ದಾರೆ ಅಧಿಕಾರಿಗಳು?
ಸರ್, ಅವ್ರ ಪಾತ್ರ ನಾವು ಯಾರ ಮೇಲೆ ಇಲ್ಲಿ ಆರೋಪ ಮಾಡ್ತಾ ಇಲ್ಲ. ನಮ್ಮ ಅಧಿಕಾರಿಗಳಿಗೆ ಮಾನಸಿಕವಾಗಿ ಕಿರುಕುಳ, ಹಿಂಸೆ ಕೊಡೋದು ತಪ್ಪಬೇಕು. ವೃಂದ ಮಾಸ ನೇಮಕಾತಿ ನಿಯಮ 1976ರಿಂದ ಪ್ರಾರಂಭ ಆಗಿದೆ. ಅವತ್ತಿಂದ ಪಾಲಿಕೆಯಲ್ಲಿ ಇತಿಹಾಸ ಇದೆ. ಸಾಕಷ್ಟು ಚುನಾವಣೆ ಕೆಲಸ ಕಾರ್ಯಗಳು ಮಾಡಿದ್ವಿ. ಅವತ್ತಿಂದ ತೆರಿಗೆ ಸಂಗ್ರಹ ಮಾಡ್ಕೊಂಡ್ ಬರ್ತಾ ಇದೀವಿ. ಅವತ್ತಿಂದ ಬಂದ ಅಧಿಕಾರಿಗಳೆಲ್ಲ ಸುಮ್ಮನೆ ಇದ್ದಾರೆ. ಇವ್ರದ್ದೇನು ಅದರಲ್ಲಿ? ಅದೇ ಥರ ಮಾಡ್ಕೊಂಡು ಹೋಗ್ಬೇಕು ತಾನೆ. ನಾವು ಕಾನೂನು ಚೌಕಟ್ಟು ಮೀರಲ್ಲ ಸರ್. ಜ್ಯೋತಿ ಲಕ್ಷ್ಮಿ ಅಂತ ಒಬ್ಬರು ಅಮಾನತ್ ಮಾಡಿದ್ರೆ ಸಹಕಂದಾಯ ಅಧಿಕಾರಿನ ಕೂಡಲೇ ಅವರು ತೆರವುಗೊಳಿಸಬೇಕು. ಕಂದಾಯ ಅಧಿಕಾರಿಗಳ ಮುಂಬಡ್ತಿಯಾಗಿ 8 ತಿಂಗಳಾಗಿದೆ. ಬಹಳ ಸ್ಪಷ್ಟವಾಗಿ ಇದನ್ನ ಗಂಭೀರವಾಗಿ ತಗೊಬೇಕು ತಾವು. 8 ತಿಂಗಳಾದ್ರೂ ಸಹ ಶಕ್ತಿ ಸೌಧದಲ್ಲಿ ಕಡತ ಅಲ್ಲಿ ವಿಳಂಬವಾಗಿದೆ. ಏನಕ್ಕೆ ಪೋಸ್ಟಿಂಗ್ ಕೊಟ್ಟಿಲ್ಲ? ಅದನ್ನ ತಾವೇ ತನಿಖೆ ಮಾಡಿಸ್ಬೇಕು. ದಯವಿಟ್ಟು ನಾವು ಇದನ್ನ ಬಹಳ ಗಂಭೀರವಾಗಿ ತಗೊಂಡಿದ್ವಿ ಸರ್. 75,000 ಸಿಬ್ಬಂದಿ ಬೇಕು ಸರ್ BBMP ನಿವಾರಣೆ ಮಾಡೋಕ್ಕೆ. ಇರೋದು 7,200 ಜನ, ಅದರಲ್ಲೆಲ್ಲ ನಿವೃತ್ತಿ ಅಂಚಲ್ಲಿದ್ದಾರೆ. ಮುಂಬೈಯಲ್ಲಿ 2,500 ಕೋಟಿ ಇರೋ ಜನಸಂಖ್ಯೆಯಲ್ಲೇ 90,000 ಜನ ಇದ್ದಾರೆ ನೌಕರು. ಬೆಂಗಳೂರಲ್ಲಿ 1.5 ಕೋಟಿ 50 ಲಕ್ಷ ಜನ ಇರೋ ಮಹಾನಗರ ಪಾಲಿಕೆಯಲ್ಲಿ ಬರೀ 7,000 ಜನ ಕೆಲಸ ನಿರ್ವಹಿಸ್ತಾರೆ. ಬೆಂಗಳೂರು ಸಾರ್ವಜನಿಕರು ಏನು ಅನ್ಕೊಂತಾರೆ? BBMP ಬೈದ ಇನ್ನೇನು ಮಾಡ್ತಾರೆ ಅವರು? ಫಸ್ಟ್ ಮೂಲಭೂತ ನೌಕರು ಕೊಡ್ಬೇಕಾನೆ ಕೆಲಸ ಆಗೋದಕ್ಕೆ. ಅಧಿಕಾರಿ ನೌಕರು ಕೊಡಬೇಕು. ಬರೀ ಮೇಸ್ತ್ರಿಗಳನ್ನ ಹಾಕೊಂಡು ಹೋದ್ರೆ ಗಾರೆ ಕೆಲಸದವ್ರು ಯಾರು ಬರ್ತಾರೆ? ಇಲ್ಲಿಗೆ ಬೇಕಾಗಿರೋದು ಬಾಟಮ್ ಲೆವೆಲ್ ನೌಕರು ಮಾತ್ರ ಸರ್.
ಇವತ್ತು ರಜೆನೇ ಸರ್ ಹಾಗಾದ್ರೆ?
ಇಲ್ಲ, ಸಂಪೂರ್ಣವಾಗಿ ಇವತ್ತೆಲ್ಲ ಸಾಮೂಹಿಕ ರಜೆ ಹಾಕಿ ನಾವು ನಮ್ಮ ಏನು ನ್ಯಾಯಯುತ ಬೇಡಿಕೆ ಇದೆ, ಇದರಲ್ಲಿ ಸಾಂಕೇತಿಕವಾಗಿ ಎಲ್ಲ ನಾವು ಕರಪತ್ರದಲ್ಲಿ ಹಾಕಿದ್ದೀವಿ. ಅದು ನಮ್ಮದು ಈಗಾಗಲೇ ನಿನ್ನೆ ನಮ್ಮ ಮುಖ್ಯ ಆಯುಕ್ತರು ಒಂದು ನಾಲ್ಕೈದು ಬೇಡಿಕೆಗಳನ್ನ ಈಡೇರಿಸಿದ್ದಾರೆ. ಇನ್ನೊಂದಷ್ಟು ಪ್ರಮುಖ ಬೇಡಿಕೆ ಇದೆ. ಅದನ್ನು ನಾವು ಹೋರಾಟದ ಮೂಲಕ ನಾವು ಪಡಿಬೇಕು. ಹಾಗಾಗಿ ನಾವು ಹೋರಾಟ ಸರ್. ಅಂತಿಮ ನಿರ್ಧಾರ ಮಾನ್ಯ ಮುಖ್ಯ ಆಯುಕ್ತರು ಬರಬೇಕು. ಆಮೇಲೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬೆಂಗಳೂರು ನಗರದ ಅವರೇ ಉಸ್ತುವಾರಿ ಆಗಿರೋದ್ರಿಂದ ಅವರು ಬಂದು ನಮಗೆ, ಅವರು ಬರಲಿ ಅವರ, ಇಲ್ಲಾಂದರೆ ನಮ್ಮ ಅಪರ ಕಾರ್ಯದರ್ಶಿ ನಗರಾಭಿವೃದ್ಧಿ ಇಲಾಖೆಯವರಾದರೂ ಬರಬೇಕು. ನಮ್ಮ ಬೇಡಿಕೆ ಈಡೇರಿಸಲೇಬೇಕು ಸರ್. ಯಾಕಂದರೆ ಮುಂದಿನ ದಿನಗಳಲ್ಲಿ MP election ಬರುತ್ತೆ. ಆವಾಗಲೂ ನಮ್ಮ ನೌಕರಿಗೆ ತುಂಬ ಕಷ್ಟ ಆಗುತ್ತೆ. ಮಾನಸಿಕವಾಗಿ ಈಗಾಗಲೇ ಕುಗ್ಗೋಗಿದ್ದಾರೆ. ಹಾಗಾಗಿ ಆತ್ಮಸ್ಥೈರ್ಯ ತುಂಬಬೇಕು. ಅವರು ಬಂದು ವೇದಿಕೆಗೆ ಬರಬೇಕು. ಅದು.